ನಾವೇ ಸಾಕಿ ಸಲ್ವಿ ನಮ್ಮ ತಾಯಿ ನಮ್ಮ ತಾಯಿ ಮನೆ ಇಲ್ಲೇ ನಾವು ಇಷ್ಟು ವರ್ಷ ಆಯ್ತು ಅದೇ ಬುಟ್ಟೋಗಿ ಆಗ್ಲೇ ಹದಿನೇಳ ಹದಿನೈದು ವರ್ಷ ಆಯ್ತು ಏನು ಬರ್ಲಿಲ್ಲ ಹೋಗ್ಲಿಲ್ಲ ಒಂದ್ ರೂಪಾಯಿ ದುಡ್ಡು ಕಳ್ಸಿಲ್ಲ ನಮ್ ಮಕ್ಳನ್ನ ಮಾತು ಆಡ್ಲಿಲ್ಲ ಏನಿಲ್ಲ ಅವ್ನ ಪಾಡಿಗೆ ಅವ್ನಿದ್ರು ನಮ್ಮ ಪಾಡಿಗೆ ಆಗಿದ್ದ ಇವಾಗ ಇಷ್ಟು ವರ್ಷ ಆದ್ಮೇಲೆ ಅವನೆಲ್ಲ ಓ ಅವನೇ ಎಲ್ಲೋ ಎಂಟಿ ಜೊತೆಲಿ ಇನ್ನೊಂದ್ ಮದ್ವೆ ಮಾಡ್ಕೊಂಡು ಅವನೇ ಅನ್ಕೊಂಡಿದ್ವ ಆದ್ರೆ ಇವಾಗ ಬಂದು ಧರ್ಮಸ್ಥಳದಲ್ಲಿ ಏನೋ ಗಬ್ಬಿಡ್ಸ್ಕೊಂಡ್ ಕೂತವ್ ಆ ದೇವಸ್ಥಾನ ಹೆಸರೆಲ್ಲ ಕೇಳ್ಸ್ಕೊಂಡು ಅಲ್ಲೇನೋ ಹೆಣಗಳೈತೆ ಊಟ ಹಾಕಿದಿನಿ ಅದು ಇದು ಅನ್ಕೊಂಡು ಏನೇನೋ ಬರೀ ಸುಳ್ಳು ಹೇಳ್ಕೊಂಡು ಅವನು ಇದ್ಮಾಡ್ತಾವ ಯಾರ ದುಡ್ಡು ಗಿಡ್ ಕೊಟ್ಟು ಮಾಡಿಸುದು ಇಲ್ಲ ಅವನಾಗಿ ಅಂತ ಮಾಡಿರೋದಿಲ್ಲನ ಅದು ಗುಂಡಿಗಳನ್ನೆಲ್ಲ ತೊಳಿಸ್ಕೊಂಡು ಅವ್ರಿಗೆಲ್ಲ ಎಷ್ಟು ತೊಂದರೆ ಕೊಡ್ತಾವ್ ಆ ದೇವಸ್ಥಾನ ಹಾಳ್ ಹಾಳ್ಮಾಡ್ತಾವ ಅಂತ ಪುಣ್ಯಕ್ಷೇತ್ರದಲ್ಲಿ ಆತರ ಎಲ್ಲಾ ನಡೀತಾ ಇಲ್ವ ಅನ್ನೋದು ಇವಾಗ ಎಷ್ಟೊಂದು ಇದಾಗುತ್ತೆ ಚಿನ್ನಯ ಅಂತ ಈಗ ಮದುವೆ ತನಕ ಮದುವೆ ಆಗಿ ಒಂದಿಬ್ಬರ ಮಕ್ಳ ಆಗೋ ಗಂಟೆ ಅಲ್ಲೇ ಇದೆ ಆಂಟದ್ರಲ್ಲೂ ಜಗಳಾಗಲೇ ಹೊಡೆಯೋದು ಬಡಿಯೋದು ಎಲ್ಲ ಮಾಡ್ಕೊಂಡು ಅಲ್ಲೇ ಜೀವನ ಮಾಡ್ಕೊಂಡಿದ್ದೆ ಆಮೇಲೆ ಅವನು ಇಲ್ಲೇ ಕರ್ಕೊಂಡು ಬಂದು ಇಲ್ಲು ಹೊಡೆದು ಬಡ್ದು ಎಲ್ಲ ನಮ್ಮ ಫ್ಯಾಮಿಲಿನೆಲ್ಲ ಬಾಯಿಗೆ ಬಂದಂಗೆಲ್ಲ ಬೈದು ಕೇ ಮಾಡ್ಕೊಂಡು ಬಿಟ್ಬಿಟ್ಟು ಹೋದವನು ಬರ್ತಾನೆ ಬರ್ತಾನೆ ಅಂದ್ಕೊಂಡು ನಾನು ಕಾಯ್ಕೊಂಡಿದ್ದೆ ಇವತ್ತು ನಾನು ಅಂದ್ಕೊಂಡು ಬರ್ಲೇ ಇಲ್ಲ ಒಂದು ವರ್ಷ ಕಳೆದ್ರು ಬರ್ಲೇ ಇಲ್ಲ ಆಮೇಲೆ ಮದುವೆ ಆಗೋದು ಅಂತ ಗೊತ್ತಾಯ್ತು ಆಮೇಲೆ ನಾನು ಕೋರ್ಟ್ಗೆಲ್ಲ ಕೇಸ್ ಹಾಕ್ಲಿ ಜೀವನಾಂಶಕಾರ ಏನಾದ್ರು ಕೊಡಲಿ ಅಂತ ಸೊ ಅಲ್ಲಿ ಏನು ಹೇಳ್ಬಿಟ್ಟು ಕೋರ್ಟಲ್ಲಿ ನನಗೆ ಯಾವ ಕೆಲಸನಿಲ್ಲ ಏನಿಲ್ಲ ನಾನು ದೇವಸ್ಥಾನದಲ್ಲಿ ಕೆಲಸ ಮಾಡ್ಕೊಂಡು ಅಲ್ಲೇ ಮಲಿಕೋತೀನಿ ಅವ್ರು ಕೂಡ ಊಟ ಅಲ್ಲೇ ನಲ್ಲೇ ಇದ್ದು ನನಗೇನು ಮಠ ಮನೆ ಮಠ ಏನೂ ಇಲ್ಲ ಆಸ್ತಿ ಪಾಸ್ತಿ ಏನಿಲ್ಲ ನಾನು ಏನು ಜೀವನಾಂಶ ಕೊಡ್ಲಿ ಅಂತ ಹೇಳ್ಬಿಟ್ಟು ಲಾಯರ್ ಹತ್ರ ಇದ್ದು ಜಜ್ಜ್ ಹತ್ರ ಆಮೇಲೆ ಅಲ್ಲಿಗೆ ಅವನು ಹಂಗೆ ಹೋದ ನಾನು ಇಲ್ಲಿಗೆ ಹಿಂಗೆ ಬಂದೆ ಆ ಥರ ಇನ್ನು ಅದ್ರಾಗ ಅವನಿಗೂ ಯಾವ ಕಾಂಟ್ಯಾಕ್ಟ್ ಇಲ್ಲ ಏನಿಲ್ಲ ನನ್ನ ಮಗಳ ಮದುವೆ ಮಾಡಿದೆ ಅವ್ರಿಗೆ ಪತ್ರಿಕೆ ಪತ್ರಿಕೆನ ಹೆಸರು ಹಾಕ್ತಾ ಅಷ್ಟೇ ಈಗ ಅವನ ತಾನೇ ಆ ಮಕ್ಳು ನೆಟ್ಸಿದ್ವಿ ಅಪ್ಪ ಅನ್ನೋದಕ್ಕೋಸ್ಕರ ಅವ್ನ ಹೆಸರು ಹಾಕಿದೆ ಕರೀಲಿಲ್ಲ ಏನೂ ಮಾಡಲಿಲ್ಲ ಅನ್ನೋದು ಇಟ್ನೇಲೆ ಅವನು ಇವಾಗ ಮಾಡ್ತಾ ಇರೋ ಕೆಲಸ ತುಂಬ ತಪ್ಪು ಆ ದೇವಸ್ಥಾನದ ಹೆಸ್ರು ಮಾತ್ರ ತುಂಬ ಹಾಳು ಮಾಡ್ತಾನ ಹೆಸರು ರತ್ನ